Shivamogga ನಗರದ ಶಾಂತಿ ಕದಡಿ ಹಿಂದೂ ಮುಸ್ಲಿಂ ನಡುವೆ ದ್ವೇಷ ಹರಡುವಂತೆ ಶಾಸಕರು ಯತ್ನಿಸಬಾರದು ಎಂದು ಎಸ್ಡಿಪಿಐ ಕಿವಿಮಾತು ಹೇಳಿದೆ. ಕೋಮು ದ್ವೇಷದ ಮೂಲಕ ಶಾಸಕರು ರಾಜಕೀಯ ಲಾಭ ಪಡೆಯೋದನ್ನ ಬಿಡಬೇಕೆಂದು ಎಸ್ಡಿಪಿಐ ಪಕ್ಷದ ನಾಯಕರು ಶಾಸಕರಿಗೆ ಕಿವಿಮಾತು ಹೇಳಿದ್ದಾರೆ. ನಿಷ್ಪಕ್ಷಪಾತ ತನಿಖೆ ನಡೆಸಿ ಸತ್ಯಾಸತ್ಯತೆ ಹೊರತಂದ ಶಿವಮೊಗ್ಗದ ಪೊಲೀಸ್ ಇಲಾಖೆಯ ಕಾರ್ಯವನ್ನು ಶ್ಲಾಘಿಸಿದ್ದಾರೆ. ನಗರದಲ್ಲಿ ಶಾಂತಿ ಕಾಪಾಡಿಕೊಂಡು ಹೋಗುವಂತೆ ನಾಗರಿಕರಲ್ಲಿ ಸಂಘಟನೆ ಮನವಿ ಮಾಡಿದೆ. ಆರ್ಎಂಎಲ್ ನಗರದಲ್ಲಿ ಮೊನ್ನೆ ಹರೀಶ್ ಎಂಬಾತನ ಮೇಲೆ ನಡೆದ ಹಲ್ಲೆಗೆ ಅವರ ವೈಯಕ್ತಿಕ ಕಾರಣದಿಂದ ಗಲಾಟೆಯಾಗಿದ್ದು, ಅದನ್ನ ಪೊಲೀಸ್ ಇಲಾಖೆ ನೋಡಿಕೊಳ್ಳೋದನ್ನ ಶಾಸಕರು ಹೋಗಿ ದೂರು ದಾಖಲಿಸುವಂತೆ ಮಾಡಿರೋದು ರಾಜಕೀಯ ಲಾಭಕ್ಕಾಗಿಯೇ ವಿನಃ ಇತರ ಲಾಭಕ್ಕಲ್ಲ ಎಂದು ಸಂಘಟನೆ ಆರೋಪಿಸಿದೆ. ಪತ್ರಿಕಾ ಪ್ರಕಟಣೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಜೀಲಾನ್ ಖಾನ್, ಪ್ರಧಾನ ಕಾರ್ಯದರ್ಶಿ ಇಮ್ರಾನ್, ಖಜಾಂಚಿ ರಹೀಂ, ಜಿಲ್ಲಾ ಸಮಿತಿ ಸದಸ್ಯರಾದ ಇಸಾಕ್ ಅವರು ಉಪಸ್ಥಿತರಿದ್ದರು.
ಶಿವಮೊಗ್ಗ ನಗರದಲ್ಲಿ ಆಗುತ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ಮತ್ತು ಶಿವಮೊಗ್ಗದಲ್ಲಿ ಶಾಂತಿ ಕಾಪಾಡುವ ಬಗ್ಗೆ ಇವತ್ತು ನಾವು Social Democratic Party of India Shivamogga ಜಿಲ್ಲಾ ಸಮಿತಿ ವತಿಯಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಇವತ್ತು ಏನಾದರೂ ಒಂದು ಕ್ರೈಮ್ ಆದಾಗ, ಯಾವುದೋ ಒಂದು ಸಣ್ಣ ಪುಟ್ಟ ಗಲಾಟೆ ಆದಾಗ ಅದಕ್ಕೆ ಕೋಮು ಬಣ್ಣ ಹಚ್ಚಿ ಹಿಂದೂ ಮುಸ್ಲಿಂ ಮಾಡಿ ಅದಕ್ಕೆ ರಾಜಕೀಯ ಲಾಭ ಪಡೆಯುವಂತಹ ಷಡ್ಯಂತ್ರಗಳು ಬಹಳ ಹಿಂದಿನಿಂದ ನಡೀತಾ ಬರ್ತಾ ಇದೆ. ಅದು ನಿಮಗೂ ಅದು ಗೊತ್ತಿರಬಹುದು. ಇವತ್ತು ಮೊನ್ನೆ ಏನಾಗಿದೆ, ಆರ್ಎಂ ನಗರದಲ್ಲಿ ಒಂದು ಸಣ್ಣ ಇಶ್ಯೂ ಅಲ್ಲಿ ಒಂದು 3 ಜನ ಸೇರ್ಕೊಂಡು ಒಬ್ಬರಿಗೆ ಹೊಡೆದಿದ್ದಾರೆ. ಅವರೇನು ಕುಡ್ಕೋತ್ ನಿಂತಂತೆ, ಅವನು ಕೂಡ ಇವನು ಕೂಡ ಏನೋ ಕುಡ್ಕೋತ್ ನಿಂತಂತೆ. ಅದೇನೋ ಅವ್ರದ್ದು ವೈಯಕ್ತಿಕ ವಿಚಾರ. ಪೊಲೀಸರು ಇದ್ದಾರೆ, ಕ್ರೈಮ್ ಏನಿದೆ ಪೊಲೀಸರ ಅಂಡರಲ್ಲಿ ಬರುತ್ತೆ. ಅವ್ರೇನು ಕಂಪ್ಲೇಂಟ್ ತಗೊಂಡು ಅವ್ರೇನು ಕಾನೂನು ಕಾರ್ಯಾಚರಣೆ ಮಾಡಿ ಇನ್ವೆಸ್ಟಿಗೇಷನ್ ಏನ್ ಮಾಡ್ತಾರೆ ಅವ್ರು ಮಾಡ್ತಾರೆ. ಆದ್ರೆ ಇವತ್ತು ಆ ಒಂದು ಇನ್ಸಿಡೆಂಟ್ ಅನ್ನು ತಗೊಂಡು ಇವತ್ತು ಹಿಂದೂ ಮುಸ್ಲಿಂ ಮಾಡ್ಕೊಂಡು ಇವತ್ತು 3 ಜನನು ಅವರು ಏನು ಹೊಡೆದಿದ್ದಾರೆ ಒಂದಿನ ಹಲ್ಲೆ ಮಾಡ್ತಾ ಇದ್ದಾರೆ ಆ ವಿಡಿಯೋ ಅಲ್ಲಿ. ಆ ವಿಡಿಯೋವನ್ನು ಇಟ್ಕೊಂಡು ಇವರು ಮೂರು ಜನ ಮುಸ್ಲಿಮರು, ಮುಸ್ಲಿಂ ಗುಂಡಾಗಳು ಅದು ಇದು ಅಂತ ಹೇಳಿ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ಇವತ್ತು ಇಲ್ಲಿನ ಶಾಸಕರು ಏನು ಇವತ್ತು ಶಿವಮೊಗ್ಗದ ಶಾಂತಿಯನ್ನು ಭಂಗ ಮಾಡಲಿಕ್ಕೆ ಶಿವಮೊಗ್ಗದಲ್ಲಿ ಒಂದು ಕೋಮು ಗಲಭೆ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಇವತ್ತು ಏನು ಕೆಲಸ ಮಾಡ್ತಿದ್ದಾರೆ. Social Democratic Party of India Shivamogga ಜಿಲ್ಲಾ ಸಮಿತಿ ಅದನ್ನು ತೀವ್ರವಾಗಿ ಖಂಡಿಸುತ್ತದೆ. ಮತ್ತೇನವರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಅವರು ಏನು ಪೊಲೀಸರ ಮುಂದೆ ಕೂತ್ಕೊಂಡು ಏನು ಮಾತಾಡಿದ್ದಾರೆ, ಅಲ್ಲಿಂದ ಮತ್ತೆ ಏನು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ನಂತರ ಅವರು ಮೂರು ಜನ ಹಿಡಿದಿದ್ದಾರೆ ಅಂತ ಹೇಳಿ ಪತ್ರಿಕೆಗಳು ವರದಿ ಮಾಡಿದ್ದಾರೆ. ಅದರಲ್ಲಿ ಇಬ್ರು ಹಿಂದೂಗಳಿದ್ದಾರೆ ಹಲ್ಲೆ ಮಾಡುವಾಗ, ಮತ್ತೆ ಒಬ್ಬ ಮುಸ್ಲಿಂ ಕೂಡ ಅದರಲ್ಲಿ ಇದ್ದಾನೆ. ಮೂರು ಜನ ಸೇರ್ಕೊಂಡು ಇವರು ಹಲ್ಲೆ ಮಾಡಿರುವಂತದ್ದು. ಇದು ಕ್ರೈಮ್ ಅನ್ನುವುದು ಯಾವ ಒಂದು ಧರ್ಮಕ್ಕೆ ಸೀಮಿತವಾಗಿರುವಂತಹ ಇಲ್ಲ ಅಂತ ಹೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಇಬ್ರು ಹಿಂದೂಗಳು ಇದ್ದಾರೆ, ಒಂದು ಮುಸ್ಲಿಂ, ಒಬ್ಬ ಮುಸ್ಲಿಂ ಇದ್ದಾನೆ ಅಂತ ಹೇಳಿದ್ರೆ ಹಿಂದೂಗಳು ಹಿಂದೂ ಗುಂಡಗಳು ಅಂತ ಹೇಳಕ್ಕೆ ನಾವು ಇಷ್ಟಪಡಲ್ಲ. ಯಾಕಂದ್ರೆ ನಾವು ಬಿಜೆಪಿ ಅವರಲ್ಲ, SDP ಅವರು. ನಾವಿಲ್ಲಿ ಶಾಂತಿ ಕಾಪಾಡುವಂತಹ ಒಂದು ಪ್ರಯತ್ನ Social Democratic Party of India ಹಿಂದಿನಿಂದಲೂ ಕೂಡ ಶಿವಮೊಗ್ಗದಲ್ಲಿ ಶಾಂತಿ ಕಾಪಾಡೋದು ಬಹಳಷ್ಟು ವಿಡಿಯೋಗಳು ಮತ್ತೆ ಹೇಳಿಕೆಗಳು ಮತ್ತೆ ಸ್ಟೇಟ್ಮೆಂಟ್ಗಳು ಕೊಡ್ತಾ ಬರ್ತಾ ಇದೆ. ಮತ್ತೆ ಇವತ್ತು ಕೂಡ ಅದೇ ನಿಟ್ಟಿನಲ್ಲಿ ಇವತ್ತು ನಾವು ಈ ವಿಡಿಯೋವನ್ನು ಮಾಡ್ತಾ ಇರುವಂತದ್ದು. ಇವತ್ತು ಶಾಸಕರು ಏನು ಒಂದು ಇಲ್ಲಿ ಕೋಮು ಗಲಭೆ ಹಚ್ಚಿ ಇಲ್ಲಿ ಒಂದು ರಾಜಕೀಯ ಲಾಭ ಮಾಡಲಿಕ್ಕೆ ಇವರು ಹೊರಟಿದ್ದಾರೆ ಬಿಜೆಪಿ ಅವರು. ಇವರಿಗೆ ನಾಚಿಕೆ ಆಗ್ಬೇಕು. ಇವರು ಈ ಚಾಳಿಯನ್ನು ಬಿಟ್ಟು ಬೇರೆ ಚಾಳಿಯನ್ನು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇವರ ಈ ಚಾಳಿಯನ್ನು ಬಹಳಷ್ಟು ಜನ ನೋಡಿದ್ದಾರೆ ಮತ್ತೆ ಬಹಿರಂಗ ಕೂಡ ಆಗಿದೆ. ಇವರ ಏನು ಷಡ್ಯಂತ್ರ ಬಹಳಷ್ಟು ಸಮಯದಲ್ಲಿ ಫ್ಲಾಶ್ ಆಗಿ ಜನರ ಮುಂದೆ ಬಂದಿದೆ. ಹಾಗಾಗಿ ಈ ಒಂದು ಏನ್ ಹೇಳಿಕೆಗಳು, ಮುಸ್ಲಿಂ ಗುಂಡಗಳು, ಮುಸ್ಲಿಂ ರೌಡಿಗಳು ಅದು ಇದು ಅಂತ ಹೇಳಿ ನೀವು ಮಾತಾಡಿದ್ದೀರಾ, ಅದನ್ನು ನೀವು ಕೂಡಲೇ ಆ ಮಾತುಗಳನ್ನು ವಾಪಸ್ ತಗೋಬೇಕು. ಮತ್ತೆ ಮುಸ್ಲಿಂ ಸಮುದಾಯದ ಮುಂದೆ ಬಂದು ನೀವು ಮಾಧ್ಯಮಗಳ ಮುಂದೆ ಬಂದು ನೀವು ಕ್ಷಮೆ ಯಾಚಿಸಬೇಕು ಮುಸ್ಲಿಂ ಸಮುದಾಯಕ್ಕೆ. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಕ್ರೈಮ್ ಬಗ್ಗೆ ಮಾತಾಡಿ, ಕ್ರೈಮ್ ಜಾಸ್ತಿ ಆಗಿದೆ ಅಂತ ಹೇಳಿ ಮಾತಾಡಿ, ಈ ತರ ಗುಂಡಗಳು ಜಾಸ್ತಿ ಆಗ್ತಾ ಇದ್ದಾರೆ ಎಲ್ಲಾ ಸಮುದಾಯದ ಗುಂಡಗಳು ಅಂತ ಹೇಳಿ ಮಾತಾಡಿ, ಇಲ್ಲಿ ಕಾನೂನು ಸುವ್ಯವಸ್ಥೆದ ಬಗ್ಗೆ ಮಾತಾಡಿ, ಅದು ಬೇರೆ ಪ್ರಶ್ನೆ. ಅಂದ್ರೆ ಇವತ್ತು ಪೊಲೀಸರು ಮಾಡಿರುವಂತಹ ಒಂದು ಇನ್ವೆಸ್ಟಿಗೇಷನ್ ಅದು ಒಳ್ಳೆಯ ಒಂದು ಇನ್ವೆಸ್ಟಿಗೇಷನ್ ಆಗಿದೆ. ನಾವು ಅದಕ್ಕೆ ಶ್ಲಾಘನೆಯನ್ನು ವ್ಯಕ್ತಪಡಿಸ್ತೀವಿ. ಅದರಲ್ಲಿ ಇಬ್ರು ಹಿಂದೂಗಳು, ಒಬ್ಬ ಮುಸಲ್ಮಾನ ಸಿಕ್ಕಿದ್ದಾರೆ ಅಂತ ಹೇಳಿ ಅದು ಕೂಡ ಬಹಿರಂಗ ಮಾಡಿ ಇವತ್ತು ಜನರ ಮುಂದೆ ಇವರ ಅಸಲಿ ಬಿಜೆಪಿಯವರ ಅಸಲಿ ಒಂದು ಮುಖವಾಡವನ್ನು ಬಯಲಿಗೆ ತಂದಿದ್ದಾರೆ. ಇವತ್ತು ಯಾರು ಕೂಡ ಇಂತಹ ಒಂದು ಪ್ರಚೋದನಕಾರಿ ಭಾಷಣಕ್ಕಾಗ್ಲಿ, ಇಂತಹ ಒಂದು ಪ್ರಚೋದನಕಾರಿ ಹೇಳಿಕೆಗಳಾಗ್ಲಿ, ಮತ್ತೆ ಇಂತಹ ಒಂದು ಪ್ರಚೋದನೆಗೆ ಒಳಗಾಗಿ ಮತ್ತೆ ಯಾರು ಕರೆದ್ರು ಸುಳ್ಳು ಹೇಳಿ ಒಂದು ಕಂಪ್ಲೇಂಟ್ ಮಾಡುವ ಅಂತ ಹೇಳಿ ಅವರ ಒಂದು ಕುಮ್ಮಕ್ ಸಿಗುತ್ತೆ ಅಂತ ಹೇಳಿ ಭಾವಿಸಿಕೊಂಡು ಹೋಗ್ಬಾರ್ದು. ಯಾಕಂತ ಹೇಳಿದ್ರೆ ನಮ್ಮೆಲ್ಲ ಶಿವಮೊಗ್ಗದ ಪ್ರಜ್ಞಾವಂತ ನಾಗರಿಕರು ನಾವೆಲ್ಲರೂ ಶಾಂತಿ ಕಾಪಾಡುವ ಒಂದು ಕೆಲಸ ಮಾಡಬೇಕಾಗಿದೆ ಇವತ್ತು. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಶಿವಮೊಗ್ಗದಲ್ಲಿ ಇಂತಹ ಒಂದು ರಾಜಕಾರಣಿಗಳಿಂದ, ಇಂತಹ ಬಿಜೆಪಿಗರಿಂದ ಇವತ್ತು ಶಿವಮೊಗ್ಗ ಬಹಳಷ್ಟು ಹೆಸರು ಕೆಟ್ಟ ಹೋಗ್ಬಿಟ್ಟಿದೆ. ಇಲ್ಲಿ ಬಹಳಷ್ಟು ಜನ ಇಲ್ಲಿ ಬರೇ ಗಲಭೆ ಆಗತ್ತೆ, ಇಲ್ಲಿ ಬರೇ ಕೋಮು ಗಲಭೆ, ಗಲಾಟೆ, ದುಂಬಿ ಇದೇ ಆಗೋದು, ಕ್ರೈಮ್ ಒಂದು ಹಾಟ್ಸ್ಪಾಟ್ ಆಗ್ಬಿಟ್ಟಿದೆ ಶಿವಮೊಗ್ಗ ಅಂತ ಹೇಳಿ ಒಂದು ಹೆಸರು.